ಆಮೇಲೆ ಇಷ್ಟು ಜನಪ್ರಿಯತೆನ ಇಷ್ಟು ಕಡಿಮೆ ಅವಧಿಯಲ್ಲಿ ಒಂದು ದಶಕದಲ್ಲಿ ಸಂಪಾದನೆ ಮಾಡಿದ ಒಬ್ಬ ಏಕಮೇವ ನಟ ಅಂತಿದ್ರೆ ಒಂದು ದಶಕದಲ್ಲಿ ಬರೀ ಹತ್ತು ವರ್ಷದಲ್ಲಿ ಅದು ಡಾಲಿ. ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಮಗಳ ಮದುವೆಯನ್ನು ಇದೇ ಆವರಣದಲ್ಲಿ ಮಾಡಿದರು. ಅವರ ಮೊಮ್ಮಗಳ ಅಲ್ಲ ಮಗಳ ಮದುವೆಯನ್ನು, ಲಕ್ಷ್ಮೀ ಮದುವೆಯನ್ನು ಮಾಡಿದರು. ಅದು ಬಿಟ್ಟರೆ ಇಷ್ಟೊಂದು ಅದ್ಧೂರಿ ಅಂತೂ ನೋಡಿರಲಿಲ್ಲ. ಆಮೇಲೆ ಇಷ್ಟು ಜನಪ್ರಿಯತೆನ ಇಷ್ಟು ಕಡಿಮೆ ಅವಧಿಯಲ್ಲಿ ಒಂದು ದಶಕದಲ್ಲಿ ಸಂಪಾದನೆ ಮಾಡಿದ ಒಬ್ಬ ಏಕಮೇವ ನಟ ಅಂತಿದ್ರೆ ಒಂದು ದಶಕದಲ್ಲಿ ಬರೀ ಹತ್ತು ವರ್ಷದಲ್ಲಿ ಅದು ಡಾಲಿ. ಅದಕ್ಕೇನು ಕಾರಣ ಅಂತ ಈಗ ಹುಡುಕ್ತಾ ಇದ್ದೆ. ನನಗೆ ಇಷ್ಟೊಂದು ಪ್ರೀತಿ, ಇಷ್ಟೊಂದು ಜನ ಎಲ್ಲ ಮಾತಾಡಿರೋದು, ಇಷ್ಟೊಂದು ಜನ ಬಂದಿರೋದೆಲ್ಲ ನೋಡಿದ್ರೆ ಅವನ ಸರಳತೆ ಅವನ್ನ ಕಾಪಾಡಿದೆ, ಅವನ ದೂರದರ್ಶಿತ್ವವನ್ನು ಕಾಪಾಡಿದೆ, ಅವನ ಚಿಂತನೆಗಳನ್ನು ಕಾಪಾಡಿದೆ. ಅವನ ಈ ವೈವಾಹಿಕ ಬದುಕು ತುಂಬ ಸಂತೋಷಮಯವಾಗಿರಲಿ ಅಂತ ಹಾರೈಸ್ತೀನಿ ಒಂದು. ಮತ್ತು ಡಾಲಿ ಕನ್ನಡದ ವಿಚಾರವಂತ ಬರಹಗಾರ ಮತ್ತು ಚಿಂತಕ ದೃಷ್ಟಿಯಿರುವ ಕೆಲವೇ ಜನ ನಟರಲ್ಲಿ ಆತ ಕೂಡ ಒಬ್ಬ. ಅವನ ಭವಿಷ್ಯ ಚೆನ್ನಾಗಿದ್ರೆ ಇನ್ನೊಂದಷ್ಟು ಜೀವಗಳು, ಒಳ್ಳೆ ಕಲಾವಿದ ಮನಸ್ಸುಗಳು, ಇವನೇ ಸಾಕ್ಷಿ. ಈ ನಮ್ಮ ಡೇರ್ಡೆವಿಲ್ ಮುಸ್ತಾಫನ್ ಪಿಕ್ಚರ್ನ ಅವ್ನು ತಗೊಂಡು ಅವ್ನು ರಿಲೀಸ್ ಮಾಡದೆ ಹೋಗಿದ್ರೆ ಏನೂ ಆಗ್ತಾ ಇರಲ್ಲ. ಇವತ್ತಂಥವ್ರೆಲ್ಲ ಅವ್ನು ಪ್ರೀತಿ ಮಾಡ್ತಾರೆ, ಜೊತೆಗಿದ್ದಾರೆ ಅಂದರೆ ಡಾಲಿಗಿರುವಂಥ ದೂರದರ್ಶಿತ್ವ ಮತ್ತು ಪ್ರೀತಿ, ಜನಪ್ರೀತಿ ಮತ್ತು ಮುಖಾಮುಖಿಯಾಗಿ ಬದುಕೋದನ್ನ, ಜನಮುಖಿಯಾಗಿ ಬದುಕೋದನ್ನ ಆತ ಹೇಳ್ಕೊಡ್ತಾನೆ. ಡಾಲಿ ಬದುಕು ಸುಂದರವಾಗಿ ಚೆನ್ನಾಗಿರಲಿ, ಸಂತೋಷವಾಗಿರಲಿ, ಯಾವ ಕೆಟ್ಟ ದೃಶ್ಯಗಳು ಅವನ ಮೇಲೆ ಬೀಳದೇ ಇರಲಿ ಅಂತ ಮನಸ್ಸು ತುಂಬಿ ಹಾರೈಸ್ತೀನಿ. ಒಳ್ಳೇದಾಗಲಿ. Thank you.